ಮತ್ತೆ ಗೊಂದಲಕ್ಕೊಳಗಾದ ದಲಿತ ಒಳ ಮೀಸಲಾತಿ ಸಮೀಕ್ಷೆ. ಗಣತಿಗಾಗಿ ಸರಿಯಾಗಿ ಮನೆಗಳನ್ನ ತಲುಪದ ಗಣತಿ ಸಿಬ್ಬಂದಿ. ನೋಡಿ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಗಣತಿಯನ್ನು ಶುರು ಮಾಡಿದ್ದಾರೆ. ಆದರೆ ಕರೆಕ್ಟಾಗಿ ಮನೆಗಳನ್ನ ಸಿಬ್ಬಂದಿ ತಲುಪ್ತಾ ಇಲ್ಲ. ಒಂದು ಮನೆ ಮಾಡ್ತಿದ್ದಾರೆ, ಒಂದು ಮನೆ ಬಿಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳಿದ್ದಾವೆ. ಸರ್ವರ್ ಸಮಸ್ಯೆ ಎಂದು ಅರ್ಧದಲ್ಲೇ ಗಣತಿಯಿಂದ ವಾಪಸ್ ಆಗ್ತಾ ಇದ್ದಾರಂತೆ. ಮಲೆನಾಡು ಭಾಗದಲ್ಲಿ ಒಂಟಿ ಮನೆಗಳಿಗೆ ಭೇಟಿ ಕೊಡ್ತಾನೆ ಇಲ್ಲ. ಗುಡ್ಡು ತುದಿಯಲ್ಲಿದ್ರೂ ಹೋಗ್ಬೇಕು, ಪಾತಾಳದಲ್ಲಿದ್ರೂ ಹೋಗ್ಬೇಕು, ಆದರೆ ಹೋಗ್ತಾ ಇಲ್ಲ ಇವರು. ಆ್ಯಪ್ ಮೂಲಕ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಅನಕ್ಷರಸ್ಥರು ಪರದಾಡ್ತಾ ಇದ್ದಾರೆ. ಸುಮಾರು ನಲವತ್ತು ಪ್ರಶ್ನೆಗಳಿಗೆ ಉತ್ತರಿಸಬೇಕಾದ ಅನಿವಾರ್ಯತೆ ಇದೆ. ಇದರಿಂದ ಜಾತಿ ಜನಗಣತಿ ಕಾರ್ಯ ಬಹಳಷ್ಟು ವಿಳಂಬ ಆಗುತ್ತೆ. ಪಟ್ಟಣಗಳಲ್ಲಿ ಮನೆಗಳಿಗೆ ಇನ್ನೂ ಗಣತಿದಾರರು ಭೇಟಿನೇ ಕೊಟ್ಟಿಲ್ಲ. ಕೆಲವರು ಹೇಳ್ತಾ ಇದ್ರು ನಮ್ಮ ಮನೆಗೆ ಯಾರೂ ಬಂದಿಲ್ಲ ಅಂತ. ಉಳಿದಿರುವ ಸಮಯದಲ್ಲಿ ಎಲ್ಲಾ ಗಣತಿ ಮಾಡ್ತಾರಾ ಅನ್ನುವಂಥ ಅನುಮಾನ. ಈ ಬಾರಿಯೂ ಕೂಡ ಸರ್ಕಾರಕ್ಕೆ ಸರಿಯಾದ ಅಂಕಿ ಅಂಶಗಳು ಸಿಗೋದಿಲ್ವಾ? ಜಾತಿ ಗಣತಿ ವರದಿ ಬಿಡುಗಡೆಗೆ ಸಾಕಷ್ಟು ವಿರೋಧಗಳು ಬರ್ತಾ ಇದ್ದಾವೆ, ನೋಡ್ತಾ ಇದ್ದೀವಿ ನಾವು. ಅದ್ರದ್ದು ಸಿಕ್ಕಾಪಟ್ಟೆ ಆರೋಪಗಳು ಬಂದಿದ್ವು. ಹಾಗೂ ಹೇಗೋ ಮಾಡಿ ಸರ್ಕಾರ ಹರಸಾಹಸವನ್ನು ಪಟ್ಟು ಅದನ್ನು ಬಿಡುಗಡೆ ಮಾಡ್ಲಿಕ್ಕೆ ತಯಾರಿ ಮಾಡಿಕೊಂಡಿತ್ತು. ಈಗ ಒಳ ಮೀಸಲಾತಿದು ಕೂಡ ಅದೇ ರೀತಿ ನಡೀತಾ ಇದೆ. ಅನಕ್ಷರಸ್ಥರು ಈಗ ಪ್ರಶ್ನೆಗಳಿಗೆ ಪರದಾಟವನ್ನು, ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಪರದಾಡ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಸಿಬ್ಬಂದಿಗಳು ಹೋಗ್ತಾನೆ ಇಲ್ಲ. ಈಗ ಒಂದು ಲಾಸ್ಟ್ ಮನೆ ಮಲೆನಾಡಲ್ಲಿ ನೋಡ್ತಾ ಇದೀವಿ ನಾವು, ಕಿಲೋಮೀಟರ್ ಗಟ್ಟಲೆ ಒಂದು ಮನೆ ಇರುತ್ತೆ, ನಾಲ್ಕು ನಾಲ್ಕು ಮನೆಗೆ ಒಂದು ಊರಿರುತ್ತೆ, ಗುಡ್ಡದ ಮೇಲೆ ಇರುತ್ತೆ, ಕಾಫಿ ಎಸ್ಟೇಟಲ್ಲಿ ಇರುತ್ತೆ, ಬೆಟ್ಟದ ಮೇಲೆ ಇರುತ್ತೆ. ಅಲ್ಲಿ ಹೋಗ್ತಾ ಇಲ್ಲ ಇವರು. ಅಲ್ಲಿ ಹೋಗದೆ ಇದ್ರೆ ಅವರು ವಂಚಿತರಾಗ್ತಾರವಾ? ಅವ್ರದ್ದೇನಾದರೂ ಎಸ್ ಸಿ ಕಮ್ಯುನಿಟಿ ಅಥವಾ ಒಳ ಮೀಸಲಾತಿಗೆ ಬರುವಂಥ ಒಂದು ಕಮ್ಯುನಿಟಿ ಆಗಿದ್ದು, ಒಳಪಂಗಡ ಆಗಿದ್ದು ಮಿಸ್ ಆಗಿಬಿಟ್ರೆ ಅವರು ಸರ್ಕಾರಿ ಸೌಲಭ್ಯಗಳಿಂದ, ಮೀಸಲಾತಿಯಿಂದ ವಂಚಿತರಾಗಲ್ವಾ? ಮುಖ್ಯಮಂತ್ರಿಗಳು ಖಡಕ್ಕಾಗಿ ಹೇಳಿದ್ದಾರೆ, ಆದರೆ ಸಿಬ್ಬಂದಿಗಳು ಇನ್ನೂ ಗಂಭೀರವಾಗಿ ಇದನ್ನು ತೆಗೆದುಕೊಂಡಿಲ್ಲ. ಹಾಗಾಗಿನೇ ದಲಿತ ಒಳ ಮೀಸಲಾತಿ ಸಮೀಕ್ಷೆ ಮತ್ತೆ ಗೊಂದಲದ ಗೂಡಾಗಿದೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಜೋಹಳ್ಳಿ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಮನೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ, ಆದೇಶ ಆಗಿದೆ, ಆದರೆ ಇನ್ನೂ ಸಮರ್ಪಕವಾಗಿ ಆಗ್ತಾ ಇಲ್ಲ. ಜಾತಿ ಗಣತಿ ವರದಿ ಬಿಡುಗಡೆಗೆ ಸಾಕಷ್ಟು ವಿರೋಧಗಳು ಆದರೂ ಕೂಡ ಸರ್ಕಾರ ದೊಡ್ಡ ಧೈರ್ಯ ಮಾಡಿ ಬಿಡುಗಡೆಗೆ ಮುಂದಾಗ್ತಾ ಇತ್ತು. ಈಗ ಒಳ ಮೀಸಲಾತಿದು ಕೂಡ ಅದೇ ರೀತಿಯ ವಿರೋಧಗಳು ವ್ಯಕ್ತವಾಗುವ ಸಾಧ್ಯತೆಗಳಿದಾವ. ಯಾಕೆ ಈ ರೀತಿ ಹಿಂದೇಟು ಹಾಕ್ತಾ ಇದ್ದಾರೆ ಅಂತ ಹೇಳಿ?
ಪ್ರಭು, ಈಗಾಗಲೇ ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಸರ್ಕಾರ ಸಾಕಷ್ಟು ಗೊಂದಲದಲ್ಲಿರುವಂಥದ್ದನ್ನು ಗಮನಿಸಿದ್ದೇವೆ. ಇನ್ನೂ ಕೂಡ ಈ ಸಂಪುಟದಲ್ಲಿ ಅದು ಚರ್ಚೆಗೆ ಬರುತ್ತೆ, ಮುಂದಿನ ಸಂಪುಟದಲ್ಲಿ ಅದನ್ನು ಚರ್ಚೆ ಮಾಡ್ತೇವೆ, ನಂತರದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೇವೆ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ದಾರೆ, ಹಾಗೆ ಸಚಿವರು ಕೂಡ ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಕೂಡ ಅದು ಕ್ಯಾಬಿನೆಟ್ಗೆ ಬಂದಿಲ್ಲ. ಬಹುತೇಕವಾಗಿ ನಾಳೆ ಕ್ಯಾಬಿನೆಟ್ಗೆ ಅದು ಬಂದರೂ ಬರಬಹುದು. ಇದರ ನಡುವೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿಗೆ ದಲಿತ ಸಮುದಾಯದಲ್ಲಿರುವಂತಹ ಒಳಪಂಗಡಗಳು ಎಷ್ಟಿದೆ, ಏನು ಆ ಜನಸಂಖ್ಯೆ ಎಷ್ಟಿದೆ, ಮತ್ತು ಯಾವ್ಯಾವ ಒಳಪಂಗಡಗಳಿದೆ, ಸುಮಾರು ನೂರ ಒಂದು ಒಳಪಂಗಡಗಳು ಈ ದಲಿತ ಸಮುದಾಯದಲ್ಲಿ ಬರುತ್ತೆ ಅನ್ನುವಂಥ ಮಾತುಗಳೇನಿದೆ, ಇದರ ಬಗ್ಗೆ ಒಂದು ಸಮಗ್ರವಾಗಿ ವರದಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ವೆಯನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಮೇ ಏಳರಿಂದ ಈ ಸರ್ವೆ ಕೂಡ ಪ್ರಾರಂಭವಾಗಿದೆ. ಸುಮಾರು ಅರವತ್ತೈದು ಸಾವಿರ ಸಿಬ್ಬಂದಿಗಳನ್ನು ಇದಕ್ಕೆ ನಿಯೋಜನೆ ಮಾಡಲಾಗಿದೆ. ಇದಕ್ಕೂ ಕೂಡ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಲಾಗ್ತಾ ಇದೆ. ಆದರೆ ಸರಿಯಾದಂಥ ಒಂದು ಮಾಹಿತಿಗಳನ್ನು ಕ ಸಂಗ್ರಹ ಮಾಡುವಲ್ಲಿ ಸಿಬ್ಬಂದಿಗಳು ಎಡವುತ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಈಗ ಕೇಳಿ ಬರ್ತಾ ಇದೆ. ಅದರಲ್ಲೂ ಮಲೆನಾಡು ಭಾಗ ಮತ್ತು ನಗರ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಸರಿಯಾದಂತಹ ಒಂದು ಸರ್ವೆಯನ್ನು ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಈಗ ಎದುರಾಗಿರುವಂಥದ್ದು ಪ್ರಭು. ಯಾಕೆಂದರೆ ಸಹಜವಾಗಿ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸರ್ವೆಯನ್ನು ಮಾಡಲಾಗ್ತಾ ಇದೆ. ಪ್ರತಿ ಹಳ್ಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ದಲಿತ ಸಮುದಾಯದ ಒಳಪಂಗಡಗಳ ಬಗ್ಗೆ ಒಂದು ಮಾಹಿತಿಗಳನ್ನು ಸಂಗ್ರಹ ಮಾಡಲಾಗ್ತಾ ಇದೆ. ಆದರೆ ಮಲೆನಾಡು ಭಾಗದಲ್ಲಿ ಎಲ್ಲೋ ಒಂದು ದೂರದಲ್ಲಿ ಕಾಡು ಅರಣ್ಯ ವ್ಯಾಪ್ತಿ ಇರೋದ್ರಿಂದ ಸಹಜವಾಗಿ ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಮನೆ ಇದ್ದರೆ ಮತ್ತೊಂದು ಕಿಲೋಮೀಟರ್ ದೂರದಲ್ಲಿ ನಾಲ್ಕೈದು ಮನೆಗಳಿರುತ್ತೆ. ಗುಡ್ಡದ ಮೇಲೊಂದು, ಬೆಟ್ಟದ ಮೇಲೊಂದು ಈ ರೀತಿಯಾಗಿ ಮನೆಗಳಿದೆ. ಅಲ್ಲೂ ಕೂಡ ಅದೇ ಸಮುದಾಯಕ್ಕೆ ಸೇರಿದಂಥ ಮನೆಗಳಿದ್ದಂಥ ಸಂದರ್ಭದಲ್ಲಿ ಈ ಸಿಬ್ಬಂದಿಗಳು ಅಲ್ಲಿಗೆ ಭೇಟಿಯನ್ನು ಕೊಡ್ತಾ ಇಲ್ಲ, ಅವರ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇಲ್ಲ. ಅಷ್ಟು ದೂರ ಹೋಗಿ ಆ ಒಂದು ಕುಟುಂಬದ ಮಾಹಿತಿಯನ್ನು ಸಂಗ್ರಹಿಸಬೇಕಾ ಅನ್ನುವಂಥ ಉದಾಸೀನ ಮನೋಭಾವ ಇರಬಹುದೇನೋ ಅದರಲ್ಲಿ. ಸೊ ಹಾಗಾಗಿ ಈ ಮಲೆನಾಡು ಭಾಗದಲ್ಲೂ ಕೂಡ ಸರಿಯಾದಂಥ ಒಂದು ಸರ್ವೆ ಕಾರ್ಯ ನಡೀತಾ ಇಲ್ಲ ಅನ್ನುವಂತಹ ಆರೋಪಗಳು ಈಗಾಗಲೇ ಎದುರಾಗಿದೆ. ಆ ಭಾಗದ ಕೆಲವು ಶಾಸಕರು ಕೂಡ ಈಗಾಗಲೇ ಆರೋಪವನ್ನು ಮಾಡಿದ್ದಾರೆ ಇದರ ಬಗ್ಗೆ. ಜೊತೆಗೆ ನಲವತ್ತು ಪ್ರಶ್ನೆಗಳನ್ನು ಈ ಒಂದು ಆ್ಯಪ್ ಮೂಲಕ ಏನು ಡಿಜಿಟಲ್ ಸರ್ವೆಯನ್ನು ಮಾಡಲಾಗ್ತಾ ಇದೆ, ಇದರಲ್ಲಿ ನಲವತ್ತು ಪ್ರಶ್ನೆಗಳನ್ನು ಕೇಳಲಾಗಿದೆ. ಆ ನಲವತ್ತು ಪ್ರಶ್ನೆಗಳಿಗೆ ಅನಕ್ಷರಸ್ಥರು, ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಅನಕ್ಷರಸ್ಥರು ಸರಿಯಾಗಿ ಉತ್ತರವನ್ನು ಕೊಡೋದಕ್ಕಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಆ ಪ್ರಶ್ನೆಗಳನ್ನು ಕೇಳಲಾಗಿದೆ ಅನ್ನುವಂಥ ಒಂದು ಆರೋಪಗಳು ಕೂಡ ಈಗ ಎದುರಾಗ್ತಾ ಇದೆ. ಯಾಕೆಂದರೆ ಇವತ್ತು ವಿದ್ಯಾವಂತರಿದ್ದಂಥ ಸಂದರ್ಭದಲ್ಲಿ ನೀವು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ಬೋದು, ಯಾರು, ಏನು, ಎತ್ತ, ಎಲ್ಲಿದ್ದಾರೆ, ಈ ಎಲ್ಲ ಮಾಹಿತಿಗಳನ್ನು ಕೊಡ್ಬೋದು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಓದದೇ ಇರುವಂತಹ ಬಹಳಷ್ಟು ಸಂಖ್ಯೆಯ ಜನ ಏನಿದ್ದಾರೆ, ವಯಸ್ಕರಿದ್ದಾರೆ, ವಯಸ್ಸಾದಂಥವರಿದ್ದಾರೆ, ಇವರಿಂದ ಮಾಹಿತಿಗಳನ್ನು ಸಂಗ್ರಹ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥ ಆರೋಪಗಳಿದೆ. ಇದರ ಜೊತೆಗೆ ನಗರ ಪ್ರದೇಶಗಳಲ್ಲಿ ಇವತ್ತಿನವರೆಗೂ ಕೂಡ ಮನೆಗಳಿಗೆ ಸಿಬ್ಬಂದಿಗಳು ಬಂದಿಲ್ಲ, ಅಲ್ಲಿ ಸರ್ವೆಯನ್ನು ಮಾಡಿಲ್ಲ, ಅಲ್ಲಿ ಮಾಹಿತಿಗಳನ್ನು ಪಡ್ಕೊಳ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಕೂಡ ಇದೆ. ಯಾಕೆಂದರೆ ನೀವು ನಗರ ಪ್ರದೇಶಗಳನ್ನು ನೋಡಿದಾಗ ಇವತ್ತು ಬಹು ಈ ಹತ್ತಿರದಲ್ಲಿರುವಂತಹ ಗ್ರಾಮೀಣ ಪ್ರದೇಶದ ಜನ ಇವತ್ತು ನಗರ ಪ್ರದೇಶಗಳಿಗೆ ಬಂದು ಹೋಗ್ತಾ ಇರ್ತಾರೆ, ಬಾಡಿಗೆ ಮನೆಯಲ್ಲಿರ್ತಾರೆ, ಹಳ್ಳಿಯಲ್ಲಿ ಅವರು ಇರೋದಿಲ್ಲ. ಕೆಲವಷ್ಟು ಜನ ಹಳ್ಳಿಯಲ್ಲಿರೋದಿಲ್ಲ, ನಗರದಲ್ಲೇ ಇರ್ತಾರೆ. ಸೊ ಇಲ್ಲಿ ಬಾಡಿಗೆ ಮನೆಯಲ್ಲಿರುವಂಥವರನ್ನ ಯಾವ ರೀತಿಯಾಗಿ ಸರ್ವೆ ಮಾಡಲಾಗುತ್ತೆ, ಈ ಒಂದು ಗೊಂದಲಗಳು ಕೂಡ ಇದೆ. ಅದರ ಜೊತೆಗೆ ಇವತ್ತು ಬೆಂಗಳೂರಿನಲ್ಲೂ ಕೂಡ ಎಲ್ಲೂ ಸರ್ವೆ ಕಾರ್ಯ ನಡೀತಾ ಇಲ್ಲ ಇನ್ನೂ ಕೂಡ. ಜೊತೆಗೆ ಮಹಾನಗರಗಳಲ್ಲೂ ಕೂಡ ಸರ್ವೆ ಸಿಬ್ಬಂದಿಗಳು ಭೇಟಿಯನ್ನು ಕೊಡ್ತಾ ಇಲ್ಲ, ಪ್ರತಿ ಮನೆಯಿಂದ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಒಂದು ಪ್ರಯತ್ನಗಳನ್ನು ಇಲ್ಲಿಯವರೆಗೂ ಕೂಡ ಮಾಡ್ತಾ ಇಲ್ಲ.
Okay
ಹಾಗಾಗಿ ಈ ಒಂದು ಸಮೀಕ್ಷೆ ಕೂಡ ಕುಂಠಿತ ಸಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಜೊತೆಗೆ ಸರಿಯಾದಂಥ ಒಂದು ಸರ್ವೆ ಈ ಬಾರಿ ಕೂಡ ಆಗೋದಿಲ್ಲ. ಈ ಒಂದು ದಲಿತ ಸಮುದಾಯದಲ್ಲಿರುವಂತಹ ಒಳಪಂಗಡಗಳ ಒಂದು ಸಮಗ್ರವಾದಂಥ ಮಾಹಿತಿಯನ್ನು ಸಂಗ್ರಹಿಸುವಂಥ ಒಂದು ಪ್ರಯತ್ನ ಏನಾಗ್ತಾ ಇದೆ, ಇದು ಕೂಡ ಸರಿಯಾಗಿ ಆಗೋದಿಲ್ಲ ಅನ್ನುವಂಥದ್ದು ಈಗ ಕೇಳಿಬರ್ತಾ ಇರುವಂತಹ ಆರೋಪಗಳು. ಅದು ಕೆಲವೊಂದಷ್ಟು ಸಹಜ ಕೂಡ ಆಗ್ತಾ ಇದೆ. ಯಾಕೆಂದರೆ ಮಹಾನಗರಗಳಲ್ಲಿ ಇವತ್ತಿಗೂ ಕೂಡ ಸರ್ವೆ ಸಿಬ್ಬಂದಿ ಬಂದು ಮನೆಗಳಲ್ಲಿ ಡಾಟಾ ಕ ಸಂಗ್ರಹ ಮಾಡುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಸೊ ಹಾಗಾಗಿ ಸರ್ಕಾರ ಇದನ್ನು ಎರಡು ತಿಂಗಳ ಒಳಗಡೆ ವರದಿಯನ್ನು ಪಡ್ಕೊಂಡು ಈ ಒಂದು ಒಳ ಮೀಸಲಾತಿಯನ್ನು ಕಲ್ಪಿಸುವಂತಹ ಪ್ರ ನಿರ್ಧಾರವನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ, ಯಾಕೆಂದರೆ ನೀವು ಸಮಗ್ರವಾದಂಥ ಡಾಟಾ ಇರಬೇಕು.
okay
ಜೊತೆಗೆ ಇವತ್ತು ದಲಿತ ಸಮುದಾಯದಲ್ಲಿರುವಂತಹ ಒಳಪಂಗಡಗಳು ಬೇರೆ ಬೇರೆ ಹೆಸರಿನಲ್ಲೂ ಕೂಡ ಇವತ್ತು ಗುರುತಿಸ್ಕೊಂಡಿದೆ ಹಿಂದೆ ಬೇರೆ ದಾಖಲೆಗಳಲ್ಲಿ. ಸೊ ಅದನ್ನು ಈಗಾಗಲೇ ಆ ಸಮುದಾಯಗಳಿಗೆ ಸಂಬಂಧಪಟ್ಟಂಥ ನಾಯಕರು ಕೂಡ ಹೇಳ್ತಾ ಇದ್ದಾರೆ, ಈ ರೀತಿಯಾಗಿ ನೀವು ಗುರುತಿಸಿ, ಈ ರೀತಿಯಾಗಿ ನೀವು ನಮೂದಿಸಿ ಅಂತೇಳಿ ಸುದ್ದಿಗೋಷ್ಠಿಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದಷ್ಟು ಜನ ಅಲ್ಲೂ ಕೂಡ ಮಾ ಸರಿಯಾದಂಥ ಒಂದು ಸಮಗ್ರವಾದಂಥ ಮಾಹಿತಿಗಳನ್ನು ಕೊಡ್ತಾ ಇಲ್ಲ ಅನ್ನುವಂತಹ ಮಾಹಿತಿಗಳು ಕೂಡ ಈಗ ಸಿಗ್ತಾ ಇದೆ.
yes
ಹಾಗಾಗಿ ಈ ಒಂದು ಒಳ ಮೀಸಲಾತಿ ಕೂಡ ಎಲ್ಲೋ ಒಂದು ಕಡೆ ಅಪೂರ್ಣ ಆಗುತ್ತೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.